Hi guys guys ನಾನಿವತ್ತು ಮೀಶೋದಿಂದ ಎರಡು ಪ್ರಾಡಕ್ಟ್ ಬಂದಿದೆ, ಅದ್ರ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಸೊ ನಾನು ಮೀಶೋದಲ್ಲಿ ಎರಡು ಪ್ರಾಡಕ್ಟ್ ಬುಕ್ ಮಾಡಿದ್ದೆ, ಅದು ಇವತ್ತು ಬಂತು. ಸೊ ಓಪನ್ ಮಾಡಿ ನೋಡೋಣ ಅಂದ್ಬಿಟ್ಟು ನಿಮ್ಮ ಮುಂದೆನೇ ತೊಗೊಂಡಿದ್ದೀನಿ ನೋಡಿ. ಎರಡು ಪ್ರಾಡಕ್ಟು, ಎರಡು ಕೂಡ ಡ್ರೆಸ್ ಬುಕ್ ಮಾಡಿದೆ ನೋಡಿ. ಸೊ ಓಪನ್ ಮಾಡಿ ನೋಡೋಣ ಬನ್ನಿ. ಓಪನ್ ಮಾಡೋಕ್ಕೆ ಆಗ್ತಿಲ್ವಲ್ಲ ನನಗೆ ಅಂತ ಡ್ರೆಸ್ ಬುಕ್ ಮಾಡ್ಕೊಂಡಿರೋ. ಸೊ ಇದು ಸೆಕೆಂಡ್ನೇ ಸಲ. ನಾನು ಜಾಸ್ತಿ ಡ್ರೆಸ್ ಎಲ್ಲ ಬುಕ್ ಮಾಡ್ತಿಲ್ಲ, ಬಟ್ ಈ ಸಲ ಮಾಡಿದೆ ನೋಡೋಣ. ಓಹೋ, ಯಾವ ಕಡೆ ಓಪನ್ನು? ಸುಮ್ಮನೆ ಇರು
ನಿಂತು ಕಂಪಿಸುವ ಮಾತಲ್ಲೇ ಏಳು ಸ್ವರ, ಆನಂದದ ಆಲಾಪನ ಸನಿಹ ರೋಮಾಂಚನ. ನವಳೆ ನನ್ನವಳೆ
ಚೆನ್ನಾಗಿದೆ. ಕಾಟನ್ ಇದು, ಎಕ್ಸೆಲ್ ಸೈಜು.
ಮುಟ್ಟುವಂಥ ಸುಂದರಿ ನನ್ನವಳೆ.
ವಾವ್, ಸೂಪರಾಗಿದೆ. ಆದರೆ ಇದು ಎಕ್ಸೆಲ್ಲು ಸ್ವಲ್ಪ ಸೈಜ್ ದೊಡ್ಡದೆ, ಅಂದರೆ ಸ್ಟಿಚ್ ಹಿಡ್ಕೋಬೇಕಲ್ಲ, ಸರಿ ಆಗುತ್ತೆ. ಮತ್ತು ಇದರಲ್ಲಿ ನೋಡಿ, ಇದೊಂದೇ ಡಿಸೈನ್ ಈ ಕಡೆ ಬಂದಿರೋದು. ಮತ್ತು ಇಲ್ಲಿ ದಾರ ಬಂದಿದೆ, ಮತ್ತು ಫುಲ್ ಬಟನ್ ಇದೆ.
ಮುಟ್ಟುವಂಥ ಸುಂದರಿ ನನ್ನವಳೆ, ಬೇರೇನೂ ಬೇಕಿಲ್ಲ
ಚೆನ್ನಾಗಿದೆ, ಡ್ಯಾಮೇಜ್ ಕೂಡ ಎಲ್ಲೂ ಬಂದಿಲ್ಲ. ಮತ್ತು ಇದು ನೋಡಿ, ತೋಳು ಈ ಥರ ಇದೆ, ಶೋಲ್ಡರ್.
I
ಏಳು ಸ್ವರ
ನೆಕ್ಸ್ಟ್ ಒನ್ ನೋಡೋಣ. ನೆಕ್ಸ್ಟು ಓಪನ್ ಮಾಡಿ ನೋಡೋಣ.
ನವಳೆ ನನ್ನವಳೆ ಪ್ರೀತಿಸುವಂದವಳೆ,
ಬತ್ತೆ
ನೆಕ್ಸ್ಟು ಕುರ್ತಿ, ಈಗೆಲ್ಲ ಸ್ಟೈಲಿಶ್ ಕುರ್ತಿ ಬಂದಿದೆಯಲ್ಲ, ಅದು ಬುಕ್ ಮಾಡಿದೆ.
ದೂರದಲ್ಲಿ ನಿಂತು ಕಂಪಿಸುವ ಮಾತಲ್ಲೇ ಏಳು ಸ್ವರ, ಆನಂದದ ಆಲಾಪನ ಸನಿಹ ರೋಮಾಂಚನ.
ಅದು ಬತ್ತೆ ಮುಂದೆ ತನಕ ಹತ್ತದ
ನವಳೆ ಪ್ರೀತಿಸುವಂದವಳೆ,
ವಾವ್, ರಿಯಲಿ ಸೂಪರಾಗಿದೆ, ಚೆನ್ನಾಗಿದೆ.
ಬೇರೇನೂ ಬೇಕಿಲ್ಲ
ನೋಡಿ ಡಿಸೈನು ಮತ್ತು ಇದು ಶೋಲ್ಡರ್ ನೋಡಿ, ತೋಳಿಷ್ಟು ಉದ್ದ ಬಂದಿದೆ.
ಆಲಾಪನ ಸನಿಹ ರೋಮಾಂಚನ ನವಳೆ ನನ್ನವಳೆ ಪ್ರೀತಿಸುವಂದವಳೆ
ವಾವ್, ಚೆನ್ನಾಗಿದೆ. ಬ್ಯಾಕಲ್ಲಿ ನಾರ್ಮಲ್ ಇಲ್ಲಿ ಏನು ಡಿಸೈನ್ ಇಲ್ಲ, ಫ್ರಂಟಲ್ಲಿದೆ, ಚೆನ್ನಾಗಿದೆ. ನಂಗಂತೂ ಇಷ್ಟ ಆಯಿತು. ಆದರೆ ಬಟ್ಟೆ ನೋಡಿ ಈ ಥರ ಸುಲಭ ಇದೆ, ಚೆನ್ನಾಗಿದೆ. ಅಮೌಂಟ್ ಬಂದು ಅಮೌಂಟದು ನಾನು ಮರ್ತ್ಕೊಂಡಿದ್ದೀನಿ, ಸೊ ಸ್ಕ್ರೀನ್ ಮೇಲೆ ಹಾಕ್ತೀನಿ ಅದ್ರದ್ದು ಇದು ಎಷ್ಟು ಅಂತ. ಸೊ ಬೇಕಾದರೆ ಬೈ ಮಾಡ್ಕೊಳ್ಳಿ, ಲಿಂಕ್ ಕೂಡ ಹಾಕಿರ್ತೀನಿ. ನನಗೆ ತುಂಬ ಇಷ್ಟ ಆಯಿತು.
ಬಾಯ್.
ವಿಡಿಯೋ ನೋಡಿದ್ದಕ್ಕಾಗಿ thank you, bye.